ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ಪ್ರಶ್ನೆಯನ್ನ ನನಗೆ ಹಲವಾರು ಬಾರಿ ತುಂಬಾ ಜನ ಆಸ್ಪಿರೆಂಟ್ಸು ಕೇಳಿದ್ರು. ಏನಾದರೂ ವಿಚಾರ ಅಂತಂದ್ರೆ, ಈಗ ನಾವು ಆಸ್ಪಿರೆಂಟ್ಸ್ ಅಂದ್ರೆ ಸರ್ಕಾರಿ ಹುದ್ದೆಗೆ ಓದ್ತಾ ಇದೀವಿ ಅಥವಾ ಇನ್ನೇನೋ ಕಲಿತಾ ಇದೀವಿ, ಏನೋ ಮಾಡ್ತಾ ಇದೀವಿ. ಸೊ ನಮ್ಮ ಮೇಲೆ ಏನಾದರೂ ಕೇಸ್ ಆದ್ರೆ, ಅಂದ್ರೆ ಎಫ್ ಐ ಆರ್ ಆದ್ರೆ, ಏನಾದರೂ ಆಗ್ಬಿಟ್ರೆ ನಮಗೆ ಕೆಲಸ ಸಿಗಲ್ವಾ? ಅಂದ್ರೆ ಸರ್ಕಾರಿ ಹುದ್ದೆಗೆ ಪ್ರಯತ್ನ ಪಡ್ತಾ ಇರೋರಿಗೆ ಏನ್ ಸಮಸ್ಯೆ ಆಗುತ್ತೆ? ಕೆಲವೊಂದು ಬಾರಿ ಸುಳ್ಳು ಕೇಸ್ಗಳನ್ನು ಕೂಡ ದಾಖಲು ಮಾಡ್ಲಾಗತ್ತೆ ಕೆಲವ್ರ ಮೇಲೆ, ಯಾವುದೋ ಒಂದು ಬೇರೆ ಬೇರೆ ಕಾರಣಗಳಿರುತ್ತೆ, ವೈಷಮ್ಯ ಇರುತ್ತೆ. ಈ ರೀತಿ ಆದಾಗ ಹೆಂಗೆ, ಏನ್ ಸಮಸ್ಯೆ ಅಂತ. ಯಾಕೆ ಅಂತಂದ್ರೆ ಇತ್ತೀಚೆಗೆ ಹೋರಾಟಗಳು ಇದೆಲ್ಲ ತುಂಬಾ ತೀರಾ ಸಾಮಾನ್ಯವಾಗಿ ಸರ್ಕಾರದ ವಿರುದ್ಧ ನಡೀತಾ ಇದ್ದಾವೆ ಆಸ್ಪಿರೆಂಟ್ಸ್. ಕಾರಣ ನೇಮಕಾತಿ, ವಯೋಮಿತಿ ಸಡಿಲಿಕೆ, ಈ ವಿಚಾರಗಳಿಗೆ. ಇಂಥ ಸಂದರ್ಭದಲ್ಲಿ ಹೋರಾಟಕ್ಕೆ ಹೋಗೋಕ್ಕಿಂತ ಮುಂಚೆ ಪೊಲೀಸರಿಂದ ಲೈಬ್ರರಿಗೆ ಬಂದು ಆ, ಕೆಲವೊಂದು ಬೆದರಿಕೆಗಳ ಹಾಕುವಂಥದ್ದೆಲ್ಲ ನಡೆದಿದೆ. ಏನು ಅಂತಂದ್ರೆ, ಹೋರಾಟಕ್ಕೆ ಹೋದ್ರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ಸೊ ಹಂಗಾಗುತ್ತೆ ಹಿಂಗಾಗುತ್ತೆ ಅಂಡ್ ಈ ರೀತಿ ಎಲ್ಲ ಸಮಸ್ಯೆಗಳು ಆದಾಗ ಎಷ್ಟೋ ಜನ ಆಸ್ಪಿರೆಂಟ್ ಸ್ವಲ್ಪ ಭಯಭೀತಿಗೆ ಒಳಗಾಗ್ತಾರೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಇವತ್ತಿನ ಈ ವಿಡಿಯೋದಲ್ಲಿ ನೀಡ್ತೀನಿ. ಮೊದಲನೇದಾಗಿ, ನೀವು ಯಾರಾದರೂ ಸರ್ಕಾರಿ ಹುದ್ದೆಗಳಿಗೆ ಓದ್ತಾ ಇದ್ದೀವಿ ಅಥವಾ ಇನ್ನೇನೋ ಮಾಡ್ತಾ ಇದ್ದೀವಿ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಸ್ವಲ್ಪ ಕೋಪವನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಆ್ಯಂಡ್ ಆದಷ್ಟು ಕಾನೂನಿನ ಉಲ್ಲಂಘನೆ ಆಗದ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕಂದ್ರೆ, ಆಲ್ಮೋಸ್ಟ್ ನೀವು ನಮ್ಮ ದೇಶದ ಸಂವಿಧಾನ ಓದಿರ್ತೀರಾ, ಬೇಸಿಕ್ ಲಾಸ್ಗಳ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತಿದೆ ಎಂತಹ ಪ್ರಭಾವಿಗಳಾದ್ರೆ, ಇತ್ತೀಚೆಗಂತೂ ತೀರಾ ಸ್ಟ್ರಿಕ್ಟ್ ಆಗಿದೆ, ನಿಮ್ಗೆ ಗೊತ್ತಿದೆ. ಲೈಕ್ ನಮ್ಮ ದೇಶದ ಮಾಜಿ ಪ್ರಧಾನಿ ಮೊಮ್ಮಗನಿಗೂ ಕೂಡ ಇವತ್ತು ಜೈಲಲ್ಲಿ ಇದ್ಕೊಂಡು ಜೀವಾವಧಿ ಶಿಕ್ಷೆ ಆಗಿರುವಂಥದ್ದು ಗೊತ್ತಿದೆ. ಸೊ ಇನ್ನು ಬೇರೆ ಬೇರೆ ಪ್ರಭಾವಿಗಳ ರೀತಿ ಇದ್ದಾರೆ. ಬಟ್ ಕ್ರೈಮು ಯಾವ ರೀತಿ ಅಂತಂದ್ರೆ, ನೀವೇನಾದ್ರೂ ತುಂಬಾ ಸೀರಿಯಸ್ ಆದಂತ ಒಂದು ಕ್ರೈಮಲ್ಲಿ ಭಾಗಿಯಾಗಿದ್ರಿ ಅಂತಂದ್ರೆ, ಅಂತಹ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕೇಸ್ ಆಗಿ, ಅದು ಎನ್ಕ್ವೈರಿ ಆಗಿ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿ, ನೀವು ಆರೋಪಿ ಇದ್ದವರು ಅಪರಾಧಿ ಅಂತ ಪ್ರೂವ್ ಆದ್ರೆ ಕೋರ್ಟಿಂದ, ಅಂತ ಸಂದರ್ಭದಲ್ಲಿ ತುಂಬಾ ಕಷ್ಟ ಆಗುತ್ತೆ. ಇನ್ನು ಸಣ್ಣ ಪುಟ್ಟ ಅಂದ್ರೆ, ಈಗ ಯಾವ್ದಾದ್ರು ಹೋರಾಟಕ್ಕೆ ಪ್ರತಿಭಟನೆಗಳಿಗೆ ಹೋಗಿರ್ತೀರಾ, ಅಲ್ಲಿ ಏನೋ ಒಂದು ನಿಮ್ಮ ಮೇಲೆ ಎಫ್ ಐ ಆರ್ ಆಗಿರುತ್ತೆ, ಅದು ಒಂದಾಗಿರ್ಬೋದು. ಅಥವಾ ಬೇರೆ ಬೇರೆ ಅಂದ್ರೆ ಲೈಕ್ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿ ಇಂಥ ಸಣ್ಣ ಪುಟ್ಟ ಯಾವುದೇ ಕೇಸಸ್ಗಳಿಗೆ ನಿಮ್ಮ ಮೇಲೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಆಗಲ್ಲ ನಿಮಗೆ. ಬಟ್ ತುಂಬಾ ಗಂಭೀರವಾದಂಥ ಪ್ರಕರಣಗಳು ಅಂತಂದ್ರೆ, ಈಗ ಯಾರ ಮೇಲಾದ್ರೂ ಹಲ್ಲೆ ಮಾಡುವಂಥದ್ದು, ಚೀಟಿಂಗ್ ಕೇಸ್ ಆಗಿರ್ಬೋದು, ಡ್ರಗ್ ಕೇಸ್ಗಳು, ಈ ರೀತಿ ಯಾವುದಾದ್ರೂ ದೇಶ ವಿರೋಧಿ ಚಟುವಟಿಕೆಗಳು ಇಂಥದ್ರಲ್ಲಿ ಭಾಗಿಯಾಗಿದ್ರೆ ಖಂಡಿತವಾಗಿಯೂ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಅಂತಹ ಪ್ರಕರಣದಲ್ಲಿ ಆಲ್ಮೋಸ್ಟ್ ಕೆಲವೊಂದು ನಾನ್ ಬೇಲೇಬಲ್ ಅಫೆನ್ಸ್ ಇರುತ್ತೆ. ನೀವು ಒಂದ್ಸರಿ ಎಫ್ ಐ ಆರ್ ಆಯ್ತು ನಿಮ್ಮ ಮೇಲೆ, ಅಲ್ಲಿ ಚಾರ್ಜ್ ಶೀಟ್ ಆಯ್ತು, ಕೋರ್ಟ್ಗೆ ಹೋಯ್ತು, ನೀವು ಕನ್ವಿಕ್ಟ್ ಆದ್ರಿ ಅಂತಂದ್ರೆ, ಆರೋಪಿ ಹೋಗಿ ಅಪರಾಧಿ ಅಂತ ಪ್ರೂವ್ ಆಯ್ತು ಅಂದ್ರೆ ಕೋರ್ಟಲ್ಲಿ, ಖಂಡಿತವಾಗಿ ನಿಮ್ಗೆ ಯಾವುದೇ ಸರ್ಕಾರಿ ಹುದ್ದೆಗಳು ಸಿಗಲ್ಲ, ವೀಸಾ, ಪಾಸ್ಪೋರ್ಟ್ ಈ ರೀತಿ ಸಮಸ್ಯೆ ಆಗುತ್ತೆ. ಮತ್ತೆ ನಿಮ್ಮ ಎಜುಕೇಶನ್ಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಸೊ ನಾರ್ಮಲ್ ಆಗಿ ಈ ಸಿವಿಲ್ ಮ್ಯಾಟರ್ಸ್ ಇರುತ್ತೆ, ಕ್ರಿಮಿನಲ್ ಮ್ಯಾಟರ್ಸ್ ಇರುತ್ತೆ. ಸಿವಿಲ್ ಮ್ಯಾಟರ್ಸ್ ಲೈಕ್ ಈಗ ಆಸ್ತಿ ವಿವಾದಗಳಿರುತ್ತೆ ನಿಮಗೂ ಅಥವಾ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಈ ರೀತಿ, ಅಂತಹ ಸಮಯದಲ್ಲಿ ನಿಮ್ಮ ಮೇಲೆ ಫಾಲ್ಸ್ ಕೇಸ್ ಹಾಕುವಂಥದ್ದು ಅದೆಲ್ಲ ಆದಾಗ ಅಷ್ಟೊಂದು ಗಂಭೀರವಾದ ಏನು ಎಫೆಕ್ಟ್ ಆಗಲ್ಲ. ಅವೆಲ್ಲ ನೀವು ಸುಳ್ಳು ಎಫ್ ಐ ಆರ್ ಹಾಕಿದ್ರು ಕೂಡ ಈಸಿಯಾಗಿ ನೀವು ಸುಳ್ಳು ಎಫ್ ಐ ಆರ್ ಹಾಕ್ಸ್ ಹಾಕಿದ್ದಾರೆ ಅಂತೇಳಿ ಅದನ್ನ ನೀವು ಕೆಲವೊಂದು ಡಾಕ್ಯುಮೆಂಟ್ಗಳನ್ನ ಕೊಟ್ಟು ದಾಖಲೆಗಳನ್ನ ಅದನ್ನ ಎಫ್ ಐ ಆರ್ನ ಕ್ಲಿಯರ್ ಮಾಡಿಸ್ಕೊಳ್ಬೋದು ಕೋರ್ಟಲ್ಲಿ. ಅದಕ್ಕೂ ಕೂಡ ಅವಕಾಶ ಇದೆ, ನೀವು ಕೋರ್ಟ್ ಮೂಲಕ ಆ ಒಂದು ಎಫ್ ಐ ಆರ್ ಅನ್ನ ಕ್ಲೋಸ್ ಮಾಡಿಸ್ಕೊಳ್ಬೋದು. ಇನ್ನೊಂದು, ಸರ್ಕಾರಿ ಹುದ್ದೆಗೆ ಆಯ್ಕೆ ಆಗೋ ಸಂದರ್ಭದಲ್ಲಿ ಇನ್ನೂ ಕೇಸ್ ನಡೀತಾ ಇತ್ತು, ಪೆಂಡಿಂಗ್ ಇದ್ರೆ ಅದಕ್ಕೂ ಕೂಡ ಕೋರ್ಟಿಂದ ನೀವು ಅವಕಾಶ ಪಡಿಬೋದು. ಅಂದ್ರೆ ಅದು ಎಂತಹ ಕೇಸ್ ಅನ್ನೋದ್ರ ಮೇಲೆ ಆ, ನಿಮ್ಗೆ ಅವಕಾಶ ಸಿಗುತ್ತೆ. ಅಂದ್ರೆ ಲೈಕ್ ಈಗ ಪೊಲೀಸ್ ವೆರಿಫಿಕೇಶನ್ ಇರುತ್ತೆ ಹಲವಾರು ಹುದ್ದೆಗಳಲ್ಲಿ, ಹಲವಾರೇನೋ ಆಲ್ಮೋಸ್ಟ್ ಎಲ್ಲ ಹುದ್ದೆಗಳಿರುತ್ತೆ. ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನೀವೇನಾದ್ರೂ ಪಿ ಎಸ್ ಐ ಆಗ್ಬೇಕು, ಪಿ ಸಿ ಆಗ್ಬೇಕು ಅನ್ಕೊಂಡಿದ್ರೆ ಅಂತಹ ಟೈಮಲ್ಲಿ ತುಂಬಾ ಕಷ್ಟ ಇದೆ ಪೊಲೀಸ್ ವೆರಿಫಿಕೇಶನ್. ಸೊ ಅದಕ್ಕೆ ಹೇಳ್ತೇನಲ್ವಾ, ಓದುವಂತ ಸಂದರ್ಭದಲ್ಲಿ ಲೈಕ್ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಓದೋ ಪ್ರಿಪ್ರೇಷನ್ ಟೈಮಲ್ಲಿ ಆದಷ್ಟು ಈ ಪ್ರೀತಿ ಪ್ರೇಮ ಇಂತಹ ವಿಷಯಗಳಲ್ಲಿ ಹೋಗಿ ಯಾವುದಾದ್ರೂ ಗಂಭೀರವಾದ ಸಮಸ್ಯೆಗಳನ್ನ ಮಾಡಿಕೊಳ್ಳುವಂಥದ್ದು, ಅಥವಾ ಯಾವುದಾದ್ರೂ ಚೀಟಿಂಗ್ ಪ್ರಕ ವಂಚನೆ ಪ್ರಕರಣ, ಹಣಕಾಸಿನ ವಿಚಾರಗಳು, ಈ ರೀತಿ ಜೂಜಾಡೋದು, ದಯವಿಟ್ಟು ಅಂತಹ ಒಂದು ಕೆಲಸಗಳಿಗೆ ಹೋಗೋಕೆ ಹೋಗ್ಬೇಡಿ. ಆ್ಯಂಡ್ ಅಂಥದ್ದು ಯಾರಾದ್ರೂ ಮಾಡ್ತಾ ಇದ್ರೆ ಅವರಿಂದ ದೂರ ಇರಿ. ಆಲ್ಮೋಸ್ಟು ಒಂದು ನಾಲ್ಕೈದು ವರ್ಷ ಆ ತಪಸ್ಸಿದ್ದಂಗೆ ಆ ಒಂದು ಟೈಮನ್ನು ಕರೆಕ್ಟಾಗಿ ಕೊಡಿ. ಆ್ಯಂಡ್ ಇನ್ನೊಂದು, ಈ ಹಲ್ಲೆ ಮಾಡುವಂಥದ್ದು, ಕೋಪದಲ್ಲಿ ಹೋಗಿ ಯಾರ ಮೇಲೆ ಕೈ ಮಾಡುವಂಥದ್ದು ಅದು ಯಾವ ರೀತಿ ಅಂತಂದ್ರೆ ಅದು ನಮ್ಮ ಕೈಯಲ್ಲಿ ಇರಲ್ಲ. ಆ ಸಮಯ ಏನಾಗುತ್ತೋ ಗೊತ್ತಿಲ್ಲ. ಆ ಕೋಪಕ್ಕೆ ಕೈಗೆ ಬುದ್ಧಿ ಕೊಟ್ಟು ಏನಾದರೂ ಕ್ರೈಮ್ ಮಾಡ್ಕೊಂಡ್ವಿ ಅಂದ್ರೆ ಖಂಡಿತವಾಗಿ ಸಮಸ್ಯೆಗಳಾಗತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಲಾಯರ್ ಇದ್ರೂ ಕೂಡ ಯಾವುದೇ ಕೆಲ್ಸಕ್ಕೆ ಬರಲ್ಲ. ಸೊ ಅದಕ್ಕೆ ಯಾವತ್ತು ಕ್ರೈಮ್ ಮಾಡೋಕ್ಕಿಂತ ಮುಂಚೆ ಒಂದು ಹತ್ತು ಬಾರಿ ಯೋಚಿಸ್ಬೇಕು. ಅದು ಸರ್ಕಾರಿ ಹುದ್ದೆ ಸಿಗಲ್ವೋ ಬಿಡಲ್ವೋ ಸೆಕೆಂಡ್ರಿ, ಬಟ್ ಭವಿಷ್ಯ ಅಂತೂ ಹಾಳು ಮಾಡ್ಕೊಳ್ಬಾರ್ದು. ಇದು ನನ್ನ ವೈಯಕ್ತಿಕ ಸಲಹೆ. ಯಾಕಂದ್ರೆ ನನ್ನ ಕಣ್ಣು ಮುಂದೆನೆ ಹಲವಾರು ಜನರದ್ದು ಈ ರೀತಿ ಭವಿಷ್ಯ ಹಾಳಾಗಿರುವಂಥದ್ದು ನಾನು ನೋಡಿದ್ದೀನಿ. ತುಂಬಾ ಜನ ನಮ್ಮೂರಲ್ಲೂ ಕೂಡ ಒಳ್ಳೆ ಬ್ರೈಟ್ ಫ್ಯೂಚರ್ ಇರುವಂಥವ್ರು ಶಿಕ್ಷಕ ಹುದ್ದೆ ಆಗ್ಬೇಕು, ಶಿಕ್ಷಕರಾಗ್ಬೇಕು, ಏನೋ ಪೊಲೀಸ್ ಆಗ್ಬೇಕು ಅಂತ ಕನ್ಸ್ಕೊಂಡು ಯಾವುದೋ ಒಂದು ರೀತಿ ಗಲಭೆಗಳಲ್ಲಿ ಏನೋ ದೊಂಬಿಗಳಲ್ಲಿ ಏನೇನೋ ಮಾಡಕ್ ಹೋಗಿ ಗಲಾಟೆ ಮಾಡ್ಕೊಂಡು, ಇನ್ನು ಕೆಲವರು ಇರ್ತಾರೆ ಈ ಹಳ್ಳಿ ಕಡೆ, ಇನ್ನೇನು ಅವನಿಗೆ ನೌಕರಿ ಆಗುತ್ತೆ ಏನೇನೋ ಮಾಡ್ತಿರ್ತಾನೆ ಅನ್ನೋ ಟೈಮಲ್ಲಿ ಊರಿಗೆ ಬಂದಾಗ ಅವನ ಜೊತೆ ಕಾಲ್ ಕೆಳ ಜಗಳ ತೆಗೆಯೋದು, ಅವನ ಮೇಲೆ ಏನಾದರೂ ಮಾಡಿ ಆ, ಮಾಡೋಣ ಈ ರೀತಿ ಒಂದು ಕೇಸ್ ಹಾಕ್ಸೋಣ ಅನ್ನೋ ಪ್ರಯತ್ನದಲ್ಲೂ ಕೂಡ ಇರ್ತಾರೆ. ಅಂಥವಕ್ಕೆಲ್ಲ ಹೆದರುವಂಥ ಅವಶ್ಯಕತೆ ಇಲ್ಲ. ನಿಮ್ದು ತಪ್ಪಿಲ್ಲ ಅಂತಂದ್ರೆ ಈಸಿಯಾಗಿ ಅಲ್ಲಿಂದ ಹೊರಗೆ ಬರ್ಬೋದು. ಬಟ್ ನೀವು ಆ ಸಮಯದ ಒಂದು ಟೈಮ್, ಆ ಟೈಮಲ್ಲಿ ನೀವು ನಿಮ್ಮ ಕೋಪದ ಕೈಗೆ ಬುದ್ಧಿ ಕೊಟ್ಟು ತಪ್ಪು ಮಾಡಿಬಿಟ್ರಿ ಅಂದ್ರೆ ಖಂಡಿತವಾಗಿ ಅದು ಸಮಸ್ಯೆ ಆಗೇ ಆಗುತ್ತೆ. ಸೊ ಅದಕ್ಕೆ ತುಂಬಾ ಜನ ಕೇಳ್ತಾ ಇದ್ರು, ಇವಾಗಂತೂ ಬಿ ಎನ್ ಎಸ್ ಆಕ್ಟ್ ಬಂದ್ಮೇಲೆ ತುಂಬಾ ಸ್ಟ್ರಿಕ್ಟ್ ಇದೆ. I P C ಅಲ್ಲೂ ಕೂಡ ಅಷ್ಟೇ, I P C section related ಯಾವ್ದಾದ್ರು ಕೇಸ್ ನಿಮ್ಮ ಮೇಲೆ ಇತ್ತು ಅಂತಂದ್ರೆ ತುಂಬಾ ಗಂಭೀರವಾದ ಪರಿಣಾಮ ಬೀರುತ್ತೆ. ಅದಕ್ಕಾಗಿ ಯಾವುದೇ ಒಂದು ಕೃತ್ಯಗಳಲ್ಲಿ ಭಾಗಿಯಾಗೋದಕ್ಕಿಂತ ಮುಂಚೆ ನೂರು ಬಾರಿ ಯೋಚಿಸಿ. ಆ್ಯಂಡ್ ಪ್ರತಿ ಬಾರಿ ಕೂಡ ಆ್ಯಂಡ್ ಇನ್ನೊಂದು ವೆಹಿಕಲ್ನ ಯಾವುದೇ ಟೂ ವೀಲರ್ ಫೋರ್ ವೀಲರ್ ಏನೋ ಡ್ರೈವ್ ಮಾಡಬೇಕಾದ್ರೂ ಕೂಡ ತುಂಬ ಸೇಫ್ ಆಗಿ ಡ್ರೈವ್ ಮಾಡಿ. ನಾರ್ಮಲ್ ಟ್ರಾಫಿಕ್ ರೂಲ್ಸ್ ವೈಲೆನ್ಸ್ ಮಾಡೋದಕ್ಕೆ ಅಂಥವಕ್ಕೆಲ್ಲ ಕೇಸ್ ಆದರೆ ಅದೇನು ಸಮಸ್ಯೆ ಆಗಲ್ಲ. ನೀವು ಏನಾದರೂ ಬೇರೆ ಆಕ್ಸಿಡೆಂಟ್ ಮಾಡುವಂಥದ್ದು ಇಂಥವೇನಾದರೂ ಆದರೆ ಅದಕ್ಕೆ ಸ್ವಲ್ಪ ಸೀರಿಯಸ್ ಆದಂಥ ಸಮಸ್ಯೆಗಳಾಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಓದುವಂಥ ಆಸ್ಪಿರೆಂಟ್ಸ್ಗಳಿಗೆ ಕಾನೂನಿನ ಅರಿವು ಕೂಡ ತುಂಬ ಸ್ಪಷ್ಟವಾಗಿರಬೇಕು. ಬರೀ ನಾವು ಪುಸ್ತಕದಲ್ಲಿ ಸಂವಿಧಾನ ಓದ್ತೀವಿ, ಪೊಲಿಟಿ ಓದ್ತೀವಿ, ಎಕನಾಮಿಕ್ಸ್ ಓದ್ತೀವಿ ಅನ್ನೋದ್ರ ಜೊತೆ ಕಾನೂನಿನ ಪುಸ್ತಕಗಳನ್ನು ಕೂಡ ಇಟ್ಕೊಳ್ಳಿ. ಸಿಂಪಲ್ ಲಾಸ್, ಬೇಸಿಕ್ ಲಾಸ್ ಬಗ್ಗೆ ತಿಳ್ಕೊಳ್ಳಿ. ನಿಮಗೆ ಕಾನೂನಿನ ಅರಿವು ಹೊಂದಿದ್ರೆ ಯಾರು ಕೂಡ ನಿಮ್ಮನ್ನ ಈಸಿಯಾಗಿ ಟಚ್ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಿಮಗೆ ತಿಳುವಳಿಕೆ ಇದ್ದು ಬಿಟ್ರೆ ಯಾವ ಯಾರನ್ನೂ ಕೇಳುವ ಅವಶ್ಯಕತೆ ಇಲ್ಲ. ಇದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಹಲವಾರು ಜನ ಲಾಯರ್ಸು ಮತ್ತು ಲೀಗಲ್ ಅಡ್ವೈಸರ್ಸು ಉಚಿತವಾಗಿ ಕಾನೂನಿನ ಸಲಹೆಗಳನ್ನು ಕೊಡ್ತಾರೆ. ಅಂಥವ್ರನ್ನ ಫಾಲೋ ಮಾಡಿ ಕಾನೂನಿನ ಮಾಹಿತಿಗಳನ್ನು ತಿಳ್ಕೊಳ್ತಾರೆ. ಆ್ಯಂಡ್ ಆದಷ್ಟು ಯಾವುದೇ ರೀತಿ ಈ ರೀತಿ ಅಹಿತಕರ ಘಟನೆಗಳಲ್ಲಿ ಘಟನೆಗಳು ಆಗದೆ ಇರೋ ರೀತಿ ನಿಮ್ಮ ಜೀವನದಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.